ದೇವರೆಂಬುದೇನು ಕೈಕೂಲಿಯೇ ಕರೆದಾಗ ಬಾ ಹೋದಾಗ ಹೋಗು ದೇವರಿಗೆ ಹುಟ್ಟಿಲ್ಲ ದೇವರಿಗೆ ಸಾವಿಲ್ಲ ಯಾವುದು ಹುಟ್ಟುತ್ತದೆ ಯಾವುದು ಸಾಯುತ್ತದೆ ಅದು ದೇವರಲ್ಲ ರಾಮ ದೇವರಲ್ಲ ಕೃಷ್ಣ ದೇವರಲ್ಲ ಪ್ರವಾದಿ ಮಹಮ್ಮದ್ ಪೈಗಂಬರು ದೇವರಲ್ಲ ಜೀಸಸ್ ದೇವರಲ್ಲ ಬುದ್ಧ ದೇವರಲ್ಲ ಮಹಾವೀರ ದೇವರಲ್ಲ ಬಸವಣ್ಣ ದೇವರಲ್ಲ ತಲೆನೇ ಕೆಡ್ತದ ಏನು ಕೆಡ್ತದ ತಲೆನೇ ಕೆಡ್ತದೆ ಬಸವಣ್ಣ ದೇವರಲ್ಲ ಭಾವ ಇಟ್ಕೊಳ್ಬೋದು ದೇವ ಭಾವ ಬೇರೆ ದೇವರು ಬೇರೆ ಅರ್ಥ ಆಗ್ತದ ನಾ ಹೇಳೋದು ಬಸವಣ್ಣ ಅಂತ ಭಾವ ಇಟ್ಟುಕೊಳ್ಳಬಹುದು ದೇವರಲ್ಲ ಕೃಷ್ಣ ದೇವರಲ್ಲ ರಾಮದೇವರಲ್ಲ ಈ ಜಗತ್ತಿನಲ್ಲಿ ಎಷ್ಟು ಜನ ಮಹಾತ್ಮರ ಅವತಾರವಾಗಿದೆ ಅವರು ಯಾರು ದೇವರಲ್ಲ ಕಾರಣ ಯಾವ ವಸ್ತುವಿಗೆ ಹುಟ್ಟಿದೆ ಅದು ಸಾಯುತ್ತದೆ ಯಾವ ವಸ್ತು ಈ ಸೃಷ್ಟಿಯ ಒಳಗಡೆ ಭವಬಂಧನಕ್ಕೆ ಒಳಗಾಗಿದೆ ಅದಕ್ಕೆ ಕೋಣೆ ಇದೆ ಯಾವ ವಸ್ತುಗಳು ಈ ಸೃಷ್ಟಿಯ ಒಳಗಡೆ ಈ ಪ್ರಕೃತಿಯ ಒಳಗಡೆ ಬದುಕನ್ನು ಸಾಗಿಸಿ ಕೊನೆಗೆ ತನ್ನ ಅಂತಿಮ ಪ್ರಯಾಣವನ್ನು ಮಾಡಿದೆ ಅದು ಯಾವುದು ದೇವರಲ್ಲ ನಿಮ್ಮ ಗಣಪತಿ ದೇವರಲ್ಲ ನಿಮ್ಮ ವೀರಭದ್ರ ದೇವರಲ್ಲ ಆ ದ ಮ್ಯಾನ್ ಮೇಡ್ ಗಾಡ್ಸ್ ಮನುಷ್ಯರು ನಿರ್ಮಾಣ ಮಾಡಿರುವ ದೇವರುಗಳು ಯಾವುದು ದೇವರಲ್ಲ ಸ್ಪಷ್ಟೀಕರಣ ಮಾಡಿಕೊಡ್ರಿ ನೀವು ನೀವು ಮಾಡಿ ನಮ್ಮ ವಿಚಾರ ಅಷ್ಟು ಹೇಳ್ತೀವಿ ನೀವು ಮಾಡೋದು ಮಾಡ್ಕೋತ ಹೋಗ್ರಿ ನಾವೇನು ಮಾಡೋಕ್ಕಾಗ್ತೇವೆ ಅದು ನಿಮ್ಮ ಹೇಳುವುದು ನಮ್ಮ ಧರ್ಮ ಪಾಲನೆ ಮಾಡುವುದು ನಿಮ್ಮ ಮಾಡದೆ ಹೋದರೆ ನಿಮ್ಮ ಕರ್ಮ ಅದು ನಿಮಗೆ ಬಿಟ್ಟಿರ್ತಕ್ಕಂಥದ್ದು ಯಾವ ಮನುಷ್ಯನಿಗೆ ದೇವ ಅನ್ನತಕ್ಕಂಥ ಶಬ್ದದ ಅರಿವು ಸ್ಪಷ್ಟೀಕರಣ ಆಗ್ತದೆ ಇಸ್ ದ ಗ್ರೇಟ್ ಗ್ರೇಟ್ ಇಲ್ಲಿ ಕೃಷ್ಣ ದೇವರಲ್ಲ ಕಾರಣ ಕೃಷ್ಣನಿಗೆ ತಂದೆ ತಾಯಿಗಳಿದ್ದಾರೆ ದೇವಕ್ಕಿ ಮತ್ತು ಯಾರು ಸುಧೇವ ರಾಮದೇವರಲ್ಲ ಕಾರಣ ದಶರಥ ಬಸವಣ್ಣನ ತಂದೆ ತಾಯಿ ಯಾರು ಮಾದರಸ ಮತ್ತು ಯಾರು ಹುಟ್ಟಿದ್ದಾರೆ ಯಾರು ಸಾಯುತ್ತಾರೆ ಅವರು ದೇವರಲ್ಲ ಹಾಗಾಗಿ ನಮಗೆ ಮೊದಲು ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥದ್ದು ದೇವ ಅಂದ್ರೆ ಯಾರು ಮಹಾತ್ಮರ ಯಾರು ಅನ್ನೋದು ಮಾತ್ರ ವಿಂಗಡಣೆ ಮಾಡಲಿಕ್ಕೆ ಬರ್ತದೆ ಮಹಾತ್ಮರನ ದೇವಭಾವದಿಂದ ನೋಡಬಹುದು ಆದರೆ ದೇವರಲ್ಲ ಕಾರಣ ಹುಟ್ಟು ಸಾವುಗಳ ಬಂಧನಕ್ಕೆ ಒಳಗಾಗಿರ್ತಕ್ಕಂಥವರು ಭವಬಂಧನಕ್ಕೆ ಒಳಗಾಗಿರ್ತಕ್ಕಂಥವರು ಹಾಗಾಗಿ ಈ ಸೃಷ್ಟಿಯ ಒಳಗಡೆ ದೇವರ ಅವತಾರ ಆಗುವುದಿಲ್ಲ ಈ ಸೃಷ್ಟಿಯ ಒಳಗಡೆ ದೇವರ ಅವತಾರ ಆಗುವುದಿಲ್ಲ ದೇವರು ಒಂದು ಸಲ ಈ ಸೃಷ್ಟಿಯನ್ನು ರಚನೆ ಮಾಡಿದಾಗ ಈ ಸೃಷ್ಟಿಯೊಳಗಡೆ ಬೇಕಾಗಿರ್ತಕ್ಕಂಥ ಎಲ್ಲ ಶಕ್ತಿಗಳನ್ನು ತುಂಬಿಕೊಂಡು ತನ್ನಷ್ಟಕ್ಕೆ ತಾನು ಧಿರೋಧಾನದ ಸ್ಥಿತಿಯಲ್ಲಿ ತಟಸ್ಥನಾಗಿ ಇನ್ಫಿನಿಟಿಯಾಗಿ ತನ್ನ ಕ್ರಿಯೆಯನ್ನು ಮಾಡ್ತಾ ಇರ್ತಾನೆ ಹೊರತು ಅವನು ಪುನಃ ಹುಟ್ಟುವುದಿಲ್ಲ ಸಾಯುವುದಿಲ್ಲ ಇದಕ್ಕೆ ಅಗೋಚರ ಇದಕ್ಕೆ ಮಾತು ತತ್ತ ಸಾತೀಶ ನಿರುಪಾದಿಕ ಜ್ಯೋತಿ ಬೆಳಗುತ್ತಿದೆ ನೋಡ ಇದನ್ನು ಶಿವಯೋಗಿಗಳು ಹೇಳಿದ್ರು ನಿಜಗುಣ ಶಿವಯೋಗಿ ಮಾತು ಮನಂಗಳಿಂದ ತತ್ತ ಸ್ವಾತೀಶ ನಿರುಪಾದಿಕ ಜ್ಯೋತಿ ಬೆಳಗುತ್ತಿದೆ ನೋಡ ವಿಮಲ ಪರಂ ಜ್ಯೋತಿ ಬೆಳಗುತ್ತಿದೆ ನೋಡ ದೇವ ಅಂದ್ರೆ ಇಟ್ ಇಸ್ ಪ್ರಕಾಶಿಸು ಇಟ್ ಇಸ್ ಬೆಳಕು ಅನುಭಾವ ಶ್ರದ್ಧೆ ಕಾನ್ಫಿಡೆನ್ಸ್ ಇದು ದೇವ ಏನು ನಿಮ್ಮ ಪುರಾಣಗಳಲ್ಲಿ ಹುಟ್ಟಿಕೊಂಡಿವೆ ದೇವರುಗಳು ಅದು ಮನುಷ್ಯರ ಭಾವನೆಗಳಲ್ಲಿ ಬಂದಿರತಕ್ಕಂತಹ ಅವರ ಮ್ಯಾನ್ ಮೇಡ್ ಗಾಡ್ಸ್ ಕ್ಷುದ್ರ ದೇವತೆಗಳು ಕಾಟವ್ವ ಬೀರವ್ವ ದುರ್ಗವ್ವ ನಿಮ್ಮ ಗಣಪತಿ ಗಣಪತಿ ದೇವರಲ್ಲ ನಾಲ್ಕು ದಿವಸಕ್ಕೆ ತಂದು ಹಿಡ್ತೀರಿ ಐದನೇ ದಿವಸ ತಗೊಂಡು ನೀರಿಗೆ ದೇವ್ರ ಸತ್ರ ನಾವು ಉಳಿತೀವಿ ಹ್ಮ್ ಗೊಂಬೆ ದೇವರಾಗ್ತವೆ ಗೊಂಬೆ ದೇವರಾಗುತ್ತೇನೋ ಮೊದಲು ನಿಮಗೆ ಈ ಕಾನ್ಸೆಪ್ಟ್ ಚೆನ್ನಾಗಿ ಬಂತು ಭಯದಿಂದ ಹೊರಗೆ ಬರ್ತೀರಿ ಸಮಾಜದೊಳಗಡೆ ಒಬ್ಬ ನೀವೆಲ್ಲರೂ ಅದರಲ್ಲೂ ಹೆಣ್ಣು ಮಕ್ಕಳು ಮೊದಲು ಹೊರಗಡೆ ಬರಬೇಕು ಈ ಭಯ ನಿಶ್ಚಿತವಾದ ದೇವರುಗಳಿಂದ ಹೊರಗಡೆ ಬರಬೇಕು ಭಯಮಿಶ್ರಿತವಾದಂತಹ ವಾತಾವರಣದ ಮನುಷ್ಯರ ನಿರ್ಮಾಣ ಮಾಡಿರುವ ದೇವರುಗಳಿಂದ ಹೊರಗಡೆ ಬರಬೇಕು ನಾವು ಇದು ನನ್ನ ವಾದ ಅಲ್ಲ ಬಸವಣ್ಣನವರವಾದ ಶರಣರ ವಾದ ಮಹಾದೇವಿ ಒಳಗಡೆ ರಂಗೋಲೆ ಆಗ್ತಾ ಕುಳಿತಿರ್ತಾಳೆ ಅವರ ತಂದೆಯಾಗಿರ್ತಕ್ಕಂಥ ಓಂಕಾರ ಶೆಟ್ಟಿ ಹೇಳತನ ಮಗಳು ದೊಡ್ಡವಳಾಗಿದ್ದಾಳೆ ಮದುವೆ ಮಾಡೋಣ ಅನ್ನತಕ್ಕಂತಹ ಮಾತಿನ ವಿಷಯ ತೆಗೆದಾಗ ಮಹಾದೇವಿ ಹೇಳ್ತಾಳೆ ಅವ್ವಾ ನನಗೆ ಮದುವೆ ಆಗೋಗಿದೆ ಅಂತ ಹೇಳ್ತಾಳ ಎದೆ ಜಲ್ಲ ಅಂತದ ಅವಳಿಗೆ ಲಿಂಗಮ್ಮನಿಗೆ ಯಾರ ಜೊತೆಯಲ್ಲಿ ಮದುವೆ ಆಯ್ತವ ಎಲ್ಲ ಆಯ್ತು ನಮ್ಮ ಮರ್ಯಾದೆ ಪ್ರಶ್ನೆ ಏನು ಅಂತ ಕೇಳಿದ್ರ ಆಕೆ ಹೇಳ್ತಾಳ ಅವಾ ನನ್ನ ಮದುವೆ ಆಗಿದೆ ಯಾರ ಜೊತೆಯಲ್ಲಿ ಮದುವೆ ಆಗಿದೆ ಹೇಳು ಸಾವಿಲ್ಲದ ಕೇಳಿಲ್ಲದ ರೂಹಿಲ್ಲದ ಇಲ್ಲದ ಚೆಲುವಂಗಾನೋಲೇ ಇಲ್ಲದ ಎಡೆಯಿಲ್ಲದ ಕಡೆ ಇಲ್ಲದ ತೆರೆ ಇಲ್ಲದ ಚೆಲುವಂಗ ನೋಲಿದೆ ನೋವ್ವ ನಿಸ್ಸೀಮ ಚೆಲುವಂಗಾನೋಲಿದೆ ನೀನು ಕೇಳ ತಾಯೇ ಈ ಸಾವ ಕೆಡುವ ಗಂಡರ ನೊಯ್ದು ಒಳ ಒಳಗಿಕ್ಕವ್ವ ಚೆನ್ನಮ್ಮಲ್ಲಿ ಕಾರಜುನ ದೇವ ಜಗತ್ತಿನಲ್ಲಿ ಮಹಾದೇವಿಯಂತಹ ವಚನಕಾರರು ಈ ಜಗತ್ತಿನಲ್ಲಿ ಯಾರನ್ನು ನೋಡ್ಲಿಕ್ಕೆ ಸಾಧ್ಯ ಇಲ್ಲ ನಾವು ಬರೀತಾರೆ ಬಸವಣ್ಣ ಅಮೃತ ಶಂಭು ಸೋಮಶಂಭುಗೆ ಹುಟ್ಟಿದ ಹುಟ್ಟಿದಾತ ಇಂದ್ರ ಜೇಷ್ಠಾದೇವಿಗೆ ವಸುದೇವಿಗೆ ಕೃಷ್ಣ ಹುಟ್ಟಿದ್ದಾನೆ ಇವರೆಲ್ಲರೂ ಯೋನುಜರೆಂಬುದು ತ್ರೈ ಜಗಬಲ್ಲದು ಉತ್ಪತ್ತಿ ಸ್ಥಿತಿ ಪ್ರಣಯಕ್ಕೆ ಒಳಗಾಗಾದ ಅಯೋ ನಿ ಸಂಭವನಯ್ಯ ನಮ್ಮ ಕೂಡಲ ಸಂಗಮ ದೇವ ಹೇಳುತ್ತಾರೆ ಆದರೆ ದೇವರ ವಿಷಯದಲ್ಲಿ ಮಹಾದೇವಿಯಂತಹ ಅತಿ ಅದ್ಭುತವಾದಂತಹ ಕಲ್ಪನೆ ಉಳ್ಳಂತಹ ಹೆಣ್ಣು ಮಗಳನ್ನ ಹನ್ನೆರಡನೇ ಶತಮಾನದಲ್ಲಿ ಎಲ್ಲೆಲ್ಲಿ ನೋಡ್ಲಿಕ್ಕೆ ಆಗೋದಿಲ್ಲ ಅವಳಂತಹ ಸ್ಪಷ್ಟೀಕರಣ ಬಹಳ ಗಟ್ಟಿ ತರದ ಹೆಣ್ಣುಮಗಳು ಬಹಳ ಗಟ್ಟಿ ತರದ ಹೆಣ್ಣು ಅವಳು ಚಾಮರಸ ತನ್ನ ಪ್ರಭುಲಿಂಗ ಲೀಲೆಯನ್ನ ಬರೆಯುವಾಗ ಒಬ್ಬೊಬ್ಬರಿಗೆ ಒಂದೊಂದು ಶರಣಾರ್ಥಿ ಹೇಳಿದ್ರೆ ಮಹಾದೇವಿಯನ್ನು ಎದುರ್ಕೊಂಡು ಎರಡು ಶರ ಶರಣಾರ್ಥಿ ಹೇಳ್ದ ಗೋಮುಖ ವ್ಯಗ್ರಗಳಂದದ ಕಾಮ ಮೊದಲಾದ ಅಖಿಲ ವಿಷಯ ಸ್ತೋಮವನ ಮರುದಿಕ್ಕಿ ಮುಂಬರಿದ ಅಂತರಂಗದಲ್ಲಿ ಆ ಶಿವಲಿಂಗ ಸಂಘ ಪ್ರೇಮಿಯಾಗಿ ಶಿವೈಕ್ಕೆ ಪದವನ್ನು ನೇಮಿಸಿದ ಮಹಾದೇವಿ ಅಕ್ಕನಿಗೆ ಶರಣ ಶರಣ ಬರ್ತಾಳೆ ಮುಂದೆ ಕತೆ ಒಳಗಡೆ ತ್ರಿಪುರಾಂತಕ್ಕೆ ಕೆರೆಗೆ ಬಂದು ಕೂರ್ತಾಳೆ ಕಿನ್ನರಿ ಬ್ರಹ್ಮಯ್ಯನ ಜೊತೆ ಪರೀಕ್ಷೆ ಆಗ್ತಾಳೆ ಬಂದವರ ಓಣಿ ತೈತೆ ಇಲ್ಲಿ ಐತಷ್ಟೇ ತಲೆ ಅಲ್ಲಾಡಿಸೋದಷ್ಟೇ ಮಕ್ಕಳು ಐತೆ ನೀನು ಏನು ಬೋರ್ಡು ಬೋರ್ಡ್ ಕಾಣ್ತದ ಒಳಗಡೆ ಅನುಭವ ಆಗಬೇಕಲ್ಲ ಎಲ್ಲರಿಗೂ ಕಾಣತಾದ ಬಂದವರ ಓಣಿ ಪುರಾಂತರ ಕಿನ್ನರಿ ಬ್ರಹ್ಮಯ್ಯ ಕಾಣತಾರೆ ಆದ್ರೆ ಮಹಾದೇವಿ ಬರೀತಾಳೆ ಸಾವಿಲ್ಲದ ಯಾಕೆ ಸಾವಿಲ್ಲ ಅವನು ಹುಟ್ಟಿಲ್ಲ ಒಂದೇ ಸಾಲಿನಲ್ಲಿ ಮುಗಿಸಿಕೊಟ್ಟಾಳ ಸಾಲು ಎಷ್ಟು ಅತಿ ಅದ್ಭುತ ಇಡೀ ಕುರಾನಿನಲ್ಲಿ ದೇವರು ನಿರಾಕಾರ ಅನ್ನತಕ್ಕಂಥದಕ್ಕೆ ಕುರಾನ್ ಪರಿಪೂರ್ಣತೆಯನ್ನು ಹೊಂದಬೇಕಾದ್ರೆ ಅಕ್ಕಮಾರಿ ಒಂದು ಸಾಲ್ ಸಾವಿಲ್ಲ ಒಂದು ಸಾಲ್ ಬಸವಣ್ಣನವರು ತಮ್ಮ ವಚನದಲ್ಲಿ ಬರೀತಾರೆ ಜಗದಗಲ ಮುಗಿಲಗಲ ಮಿಗಿಯಾಗಲ ನಿಮ್ಮಗಲ ಆದ್ರೆ ಕೊನೆಗೆ ಬಂದು ಹೇಳ್ತಾರೆ ನೀವೆನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ ಅಂತ ಹೇಳ್ತಾರೆ ಲಿಂಗ ದೇವರಲ್ಲ ತಲೆನಕ್ಕೆ ಇರ್ತು ನೋಡಿ ಮತ್ತ ಕಲ್ಲು ದೇವರಲ್ಲ ಕಣ್ಣಿ ಕಾಣುವ ವಸ್ತು ದೇವರಲ್ಲ ಅಂದ್ರೆ ಲಿಂಗ ದೇವರಲ್ಲ ಹಾಗಾದ್ರೆ ಏನು ಕೇಳಬೇಕು ಪ್ರವಚನ ಅಲ್ವಾ ಹಾಗಾದ್ರೆ ಏನು ಅನ್ನತಕ್ಕಂಥದ್ದು ಬಹಳ ದೊಡ್ಡ ಪ್ರಶ್ನೆ ಇಲ್ಲಿ ದೇವ ಅನ್ನತಕ್ಕಂಥ ಶಬ್ದಕ್ಕೆ ಶರಣರು ಹೇಳುವಂತ ಅತಿ ಅದ್ಭುತವಾದ ವಿಚಾರಧಾರೆಗಳನ್ನು ನಾವು ಗಮನಿಸಬೇಕು ಶರಣರ ಕ್ರಾಂತಿ ಈ ಕಲ್ಯಾಣದಲ್ಲಿ ನಡೀತಲ್ಲ ಇದಕ್ಕೆ ಕ್ರಾಂತಿ ನಡೀತ್ರಿ ಒಬ್ಬೊಬ್ಬರು ಒಂದೊಂದು ಹೇಳೋರು ಅನುಭವ ಮಂಟಪ ಅಂದ್ರೆ ಅದು ಅಬಾ ಬಾ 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 ಬಾಬಾ ಅಕ್ಬರ್ನ ಅಲ್ಲ ಜನಕರಾಜನ ಒಡ್ಡೋಲಗಲ್ಲ ಅದು ಪಂಡಿತರದಲ್ಲ ಪಾಮರದಲ್ಲ ಜ್ಞಾನಿಗಳ ಒಕ್ಕೂಟವಲ್ಲ ಅದು ಅನುಭಾವಿಗಳ ಅದ್ಭುತವಾದಂಥ ಕ್ಷೇತ್ರ ಅದು ಅನುಭವ ಮಂಟಪ ಅನುಭಾವ ಮಂಟಪ ಅದು ಒಬ್ಬರಿಗೊಬ್ಬರು ಬಹಳ ಅದ್ಭುತವಾದ ಚರ್ಚೆ ಅವರದು ಅನುಭವ ಮಂಟಪದ ಒಳಗಡೆ ಈ ದೇವ ಅನ್ನತಕ್ಕಂಥ ಬಗ್ಗೆ ಚರ್ಚೆ ಮಾಡಿದ್ರು ಇಡೀ ಅಖಂಡ ವಚನ ಸಾಹಿತ್ಯವನ್ನು ನಾವು ನೋಡಿದಾಗ ಅದರೊಳಗಡೆ ಸಿಗುವಂತ ಎಲ್ಲ ಸಾರಗಳು ದೇವರ ಬಗ್ಗೆ ಸ್ಪಷ್ಟೀಕರಣ ಅದು ಯಾಕಂದ್ರೆ ಜನರು ಕ್ಷುದ್ರ ದೇವತೆಗಳ ಬಗ್ಗೆ ಬಹಳ ಭಯಭೀತಿಯಿಂದ ಅವರನ್ನು ಹೊರಗೆ ತರಬೇಕನ್ನೋದು ಬಸವಣ್ಣನವರಿಗೆ ಬಹಳ ಅಗಾಧವಾದ ಪ್ರೇಮ ಅಗಾಧವಾದ ಪ್ರೇಮ ಈ ಜಗತ್ತಿನಲ್ಲಿ ಮನುಷ್ಯರ ಮೇಲೆ ಪ್ರೇಮ ಇಟ್ಟವನು ಬಹಳ ದೊಡ್ಡ ಪ್ರೇಮ ಇಟ್ಟವನು ಅಂತಂದರೆ ಬುದ್ಧ ಅಹಿಂಸೋ ಪರಮ ಧರ್ಮ ಅಂತ ಪ್ರಾಣಿಗಳ ಮೇಲೆ ಪ್ರೇಮ ಇಟ್ಟವನು ಮಹಾವೀರ ಜೀವ ದಯಾಪರವಾಗಿ ಪ್ರೇಮ ಇಟ್ಟವನು ಪ್ರತಿಯೊಬ್ಬರು ಹೃದಯದಲ್ಲಿಯೂ ಸಹ ದೇವರು ಕುಳಿತಿದ್ದಾನೆ ಅದನ್ನು ಬಳಸಿಕೊಂಡು ಬದುಕಿ ಅನ್ನತಕ್ಕಂಥ ಸ್ನೇಹಮಯವಾದಂಥ ಜೀವನ ಇಟ್ಟವನು ಬಸವಣ್ಣ ಅನ್ನತಕ್ಕಂಥದನ್ನು ಕಾಣಬೇಕಾಗಿದೆ ಕೂಡಲ ಸಂಗಮ ದೇವರ ಸ್ನೇಹ ಕನ್ನೆಯ ಸ್ನೇಹದಂದಿದ್ದಿತ್ತು ನೋಡ ಕೂಡಲ ಸಂಗಮ ದೇವರ ಸ್ನೇಹ ಕನ್ನೆಯ ಸ್ನೇಹದಂದಿದ್ದಿತ್ತು ದೇವ ಅನ್ನತಕ್ಕಂಥ ಶಬ್ದವನ್ನ ಅತಿ ಅಧಿಕೃತವಾಗಿ ಮಾತನಾಡುವ ಶಕ್ತಿ ಶರಣರಿಗೆ ಅದಕ್ಕಾಗಿ ಅಕ್ಕ ಮಹಾದೇ ಹೇಳುದು ಸಾವಿಲ್ಲದ ಏ ಕೇಳಿಲ್ಲದ ದೇವರು ಕೇಡು ಬಯಸ್ತಾನೆ ಯಾರಿಗಾದ್ರು ನಿಮ್ಮ ದೇವ್ರು ಕೇಡು ಬಯಸ್ತದ ಏನಾರು ಕೊಡದ ಹೋದ್ರು ಅವ್ಗೆ ಸೀರೆ ಉಡಿಸ್ತಾ ಇದ್ದರೆ ಮೂಗುತಿ ಕೊಡದೇ ಇದ್ರೆ ಎದುರ್ತ ಎದರ್ತಿರಲ್ಲೋ ನಿಮ್ಮ ದೇವ್ರಗಳಿಗೆ ನೀವು ನಿಮ್ಮ ದೇವರುಗಳ ಎದುರ್ತಿರೋಲ್ಲೋ ನಿಮ್ಮ ದೇವರುಗಳಿಗೆ ನೀವು ಎದುರ್ತಿರೋ ಇಲ್ಲೋ ಅವಕ್ಕೇನಾದ್ರು ಕೊಡದೇ ಇದ್ರೆ ಎಡೆ ಮಾಡಿಸ್ತೇ ಹೋದರೆ ಊಟ ಮಾಡಿಸ್ತೇ ಹೋದ್ರೆ ಉಣಿಸ್ತೇ ಹೋದರೆ ಅವಕ್ ಸೀರೆ ಉಡಿಸ್ತಾ ಇದ್ದರೆ ಅದಕ್ಕೆ ಒಬ್ಬ ಕವಿ ಬರೀತಾನೆ ಮನೆ ಒಳಗಿನ ದೇವರು ಮನೆ ಹೊರಗಿನ ದೇವರು ಮನೆ ಒಳಗಿನ ದೇವರು ಮನೆ ಹೊರಗಿನ ದೇವರು ಸಮಾಜದ ದೇವರು ಆದರೆ ಮನದೊಳಗಿನ ದೇವರನ್ನು ಆರನು ಕಾಣೆ ನಮಗೆ ಈ ಅನ್ನತಕ್ಕಂಥ ಗಲಾಟೆಯಿಂದ ಮೊದಲು ಹೊರಗೆ ಬರಬೇಕು ತುಂಬಿ ತುಳುಕ್ಬಿಟ್ಟವ ಕಾಲಿಡಲು ಹಿಂಬಿಲ್ಲ ಹಿಂಗೆ ತುಂಬದದು ಬರಬ್ರ ಮನೆಯೊಳಗೊಂದೊಂದು ಪುಟ್ಟಿ ಅದವ ಜಗಲಿ ಮ್ಯಾಲೆ ಎಷ್ಟದವ ಒಂದೊಂದು ಪುಟ್ಟಿ ತುಂಬಿಕೊಂಡವು ನೋಡಬೇಕು ಆ ಗಣಪತಿನ ದೇವರು ತಂಬಿದ್ರ ಇಲ್ಲ ಅದೇ ತರದೊಂದು ಮಗು ಹುಟ್ಟಿದ್ರೆ ಕರ್ಕೊಂಡು ವಾಕಿಂಗ್ ಮಾಡ್ತೀರಿ ದೇವ ಅನ್ನತಕ್ಕಂಥ ಕಲ್ಪನೆಗಳೇ ನಮ್ಮಲ್ಲಿ ಹೊರಟೋಗ್ಬಿಡ್ತು ಮಣ್ಣು ದೇವರೊಳಗಡೆ ಮಣ್ಣಾದವು ಬಸವಣ್ಣನವರು ಬಹಳ ಅತ್ಯದ್ಭುತವಾದಂತ ವ್ಯಕ್ತಿತ್ವವುಳ್ಳವರು ಒಂದು ದಿವಸ ಅವರ ಮನೆಯಲ್ಲಿ ಬೆಳಗ್ಗೆ ಪೂಜೆ ಮಾಡುತ್ತಿರುವಂತ ಸಂದರ್ಭದಲ್ಲಿ ಅವನ ತಾಯಿ ಹತ್ರ ಬಂದು ಕೇಳ್ತಾನೆ ಬಾಯಾರಿಕೆ ಆಗಿದೆ ಕುಡಿಲಿಕ್ಕೆ ನೀರ್ ಕೊಡು ಅವ್ರು ಹೂವ ಅಂತಳೆ ನಿಮ್ಮ ಅಪ್ಪನ ಪೂಜೆ ಆಗೋವರೆಗೂ ನೀರು ಕೊಡೋದಿಲ್ಲ ನಿಮ್ಮ ಅಪ್ಪನ ಪೂಜೆ ಆಗೋವರೆಗೂ ನೀರು ಕೊಡೋದಿಲ್ಲ ಯಾವಾಗ ಈ ಮಾತನ್ನು ಹೇಳ್ತಾರೆ ಹೇಳಿದ ಕುಳ್ಳೆ ಅವರಪ್ಪನ ಪೂಜೆ ಮುಗಿತದ ಮಾದರಸನ ಪೂಜೆ ಮುಗಿದ ಮೇಲೆ ಊದನ ಕಡ್ಡಿಯನ್ನು ತೆಗೆದುಕೊಂಡು ಬಂದು ಹೊರಗಡೆ ಸೂರ್ಯನನ್ನು ಪೂಜೆ ಮಾಡ್ತಾ ಇರ್ತಾನೆ ನಮ ಸೂರ್ಯಾಯ ನಮ ಚಂದ್ರಾಯ ನಮ ಮಂಗಳ ಬುಧ ಶನಿಶ್ಚರಾವ್ ಕೇತುವೆ ನಮಃ ಹಿತ್ಲುವಾಗಲೇ ಒಂದು ಹತ್ತು ಗುಂಡಿ ತೋಡಿರ್ತಾನೆ ಅವಾಗ ಮಾದರಸ ಕರಿತಾನೆ ಏ ಮಾದಲಾಂಬಿಕೆ ಬಾ ಇಲ್ಲಿ ಹತ್ತು ಗುಂಡಿಗಳನ್ನು ಯಾರು ಇಲ್ಲಿ ತೋಡಿರೋರು ಇನ್ಯಾರು ತೋಡ್ಬೇಕ್ರಿ ತೋಡಿದ್ರೆ ನಿಮ್ಮ ಬಸವರಸನೇ ತೋಡ್ಬೇಕು ಮಗನನ್ನು ಕರೀತಾರೆ ಬಾ ಇಲ್ಲಿ ಯಾಕೆ ಗುಂಡಿ ತೋಡಿ ಯಾವಾಗ ಅಲ್ಲಿ ಗುಂಡಿಗಳನ್ನು ತೋಡಿದ್ರು ಮಾದಲಾಂಬಿಕೆಯನ್ನು ಕರೆದ್ರು ಯಾರು ತೋಡಿರೋದು ನಿಮ್ಮ ಮಗ ಬಸವರಸನೇ ತೋಡಿರ್ಬೇಕು ಯಾಕೆ ತೋಡಿದೆ ಇಲ್ಲ ನನಗೆ ಬಾಯಾರಿಕೆ ಆಗಿತ್ತು ಅದಕ್ಕಾಗಿ ಅವನು ಹೋಗಿ ನೀರು ಕೇಳದೆ ಅವ್ವ ಹೇಳೋದು ನಿನ್ನ ಪೂಜೆ ಆಗೋವರೆಗೂ ನೀರು ಕೊಡೋದಿಲ್ಲ ಅಂತ ಅದಕ್ಕೆ ಬಾವಿ ತೋಡಕತ್ತೀನಿ ಅಲ್ಲೇ ಮಂಗ್ಯಾ ಹತ್ತು ಕಡೆ ಗುಂಡಿ ತೋಡ್ದ್ರೆ ನೀರು ಸಿಕ್ತಿದೇನೋ ಒಂದೇ ಕಡೆ ಗುಂಡಿ ತೋಡಬೇಕಲ್ಲ ಅಂತ ಹೇಳಿದಾಗ ಹಾಗೆ ಕಣಪ್ಪ ನೀನು ನೂರೆಂಟು ದೇವ್ರ ಪೂಜೆ ಮಾಡ್ತಿದ್ದೆ ನಿನಗೆ ಯಾವ ದೇವ್ರ ಹೋಲೀಬೇಕು ಒಂದು ದೇವ್ರ ಪೂಜೆ ಅನ್ನೋ ಅರಿವು ನಿನಗೆ ಬರಲಿಲ್ಲ ಅಂತ ಕೇಳ್ತಾನೆ ಏಕಮೇವ ಅದ್ವಿತೀಯ